ಅಥಣಿ ಸುನಾಮಿ ತಕೋ ಬರೋಣ ಬಾಯ್. ಫ್ರೆಂಡ್ಸ್, ಅಥಣಿ ಸುನಾಮಿ ಬಂದತ್ ನೋಡ್ರಿ ಇಲ್ಲೇ. ಅಥಣಿಯಿಂದ ಒಂದು 15 ಕಿಲೋಮೀಟರ್ ದೂರ ಐತ್ರಿ ಇದು ಕಣ. ಮದಬಾವಿ ಕಣ. ಫೈಟರ್ದ ಅದ ಅಥಣಿ ಸುನಾಮಿ. 4 ಲೋಕಲ್ ಗಾಡಿ ಕೂಡ್ಯಾವ್ರಿ. ಫ್ರೆಂಡ್ಸ್, ಈಗೊಮ್ಮೆ ಅಥಣಿ ಸುನಾಮಿ ಉಲ್ಟಾ ಬಿದ್ದಿತ್ಲ, ಆ ಗಾಡಿ ಬಂದತ್ ನೋಡ್ರಿ. ಫ್ರೆಂಡ್ಸ್, ಅಥಣಿ ಸುನಾಮಿ. ರಾಜುನ ನಾಳೆ ಬರ್ತಾನ. ಇದ
ಇಲ್ಲಿ ಮ್ಯಾಲ ಮೆಟ್ಟಿ ಮೇಲೆ.
ಎಲ್ಲಿ?
ನಾ ನಮ್ಮ ಅಣ್ಣ ಬಂದಿ.
ಏ ಹಾಲ್ಯಾ ಇಡ್ಯಾನ್ ಮಾಡ್ತಿ ಬಿಡ. ಏ ಇಡ್ಯಾನ್ ಮಾಡ್ತಿ ಬಿಡ. ಇಡ್ಯಾ ಮಾಡೋದು ನಿಮ್ ಟ್ರ್ಯಾಕ್ಟರ್ ತರಬೇಕಲ್ಲ.
ನಿಮ್ಮ ನಾಳೆ ಓದ್ತಿರ್ಬೇಕಲ್ಲ, ನಾನು ನಾಳೆ ಒಂದು ಐತಿ.
ನಾಳೆ ಹೋಗ್ಕೊಂಡು ಇಲ್ಲಿ
ಎಲ್ಲಿ ಐತದ? ಸಾವಳಿಗೆ.
ಯೂಟ್ಯೂಬ್ ಚಾನಲ್.
ಹಾ, ಈಗ ಯಾವ್ದು ಯೂಟ್ಯೂಬ್ ಚಾನಲ್ ಮಾಡತ್ತಾನ ಇವ್ರು ಕರ್ಸ್ಯಾರ ನಾನು ಕರ್ಸ್ಯಾರ ನೀನ ಬಂದ.
ಹ್ಞೂ. ಹಾಂ, ನಾನೇ ಬರ್ತೇನೆ.
ಹಾ,
ಕೊನೂರು ಕಮಿಟಿ ನೋಡಿರ್ಬೇಕಲ್ಲ ನೀವು?
ಮೊನ್ನೆ ಎದಕ್ ಬಂದಿದ್ಲ ಎಲ್ಪರಟಿ ನಾ ರಾಜು ಕರೋಳಿ ರಾಜು.
ಕೊನೂರು. ಹಾಂ ಹಾಂ, ಇದ್ರಲ್ಲ.
ಹಾ.
ಹೌದು.
ಬಂದ್ ಮಾಡಿ ಏನ್ ಕಾಣತ್?
ಹಾಂ ಹಾಂ, ರೆಡಿ ಆಗೈತೆ. ನಾನು ಕೊನ್ನೂರು ಕುಂಬಟೆ ಗಾಡಿ.
ನಾಕ 2 ಲಾಖ ಬಿದ್ದು.
ಸುನಾಮಿ.
ಏ ಬಾಸ್ ಹೋಯ್ ಬರ್ತೀವ, ನಿಮ್ ಟ್ರ್ಯಾಕ್ಟರ್ ಕೊಟ್ಟೆ ಬರ್ತೀವ.
ಫ್ರೆಂಡ್ಸ, ಇದೊಂದು ಒಟ್ಟ ಸುಮ್ಮ ಲೋಕಲ್ ಕಣ ಐತಿದ. ಒಟ್ಟ ಸುಮ್ಮ ಒಂದು 10,000 ಪ್ರೈಸ್ ಐತಿ. ಒಂದ್ ಎರಡೇ ತಿಂಡಿ ಗಾಡಿ ಕುಡಿಯಾವ್ರಿ. ಒಂದ್ ಮತನಿ ಮರಿ ಸುನಾಮಿ ಅದು ಇದು ಎರಡನೇ ಟೈಮ್ ಬರೋದು ಕಣಕ್ ಗಾಡಿ. ಫೈಟರ್ದ ಅದ ಒಂದ್ ಬಂದೈತ್ರಿ. ಅದನ್ನೊಂದು ಐವತ್ತು ಮರಿ ಸುನಾಮಿ ಬಿಟ್ಟ, ಹತ್ತನಿ ಸುನಾಮಿ ಬಿಟ್ಟ ಎಲ್ಲ ಲೋಕಲ್ ಗಾಡಿನ ಅದಾವ್ರಿ. ಸುಮ್ ಸಣ್ಣ ಕಣ ಐತ್ರಿ ಅದ. ಅಟ್ಟ ಒಂದ್ 10,000 ಪ್ರೈಸ್ ಇಟ್ಟಾರ್ರಿ. 10,000 ಪ್ರೈಸ್ ಕಣ ಐತಿ. ಅದ್ರಾಗ ಒಂದ್ ಫೈಟರ್ದ ಅದ ಬಂದತ್ರಿ. ಒಂದ್ ಹತ್ತನಿ ಸುನಾಮಿ ಬಂದತ್ರಿ. ಒಂದ ಕುಬೋಟ ಬಂದೈತಿ ನೋಡ್ರಿ ಇಲ್ಲಿ, ಕುಬೋಟ ಬ್ರ್ಯಾಂಡ್. ಇದು ಹತ್ತನೇದಾರಿ ಕುಬೋಟ. ಸುಮ್ ಸಣ್ಣ ಕಣ ಐತ್ರಿ ಅದ. ಇದೇನು ಚಾಲೂ ಹೋದ ನಾನು ಸದ್ಯದಾಗ ಇನ್ನೊಂದು 1 ತಾಸು 2 ತಾಸು ಚಾಲೂ. ಟೋಟಲ್ದಾಗ ರೀ ಒಂದ್ 10 ಗಾಡಿ ಕೂಡ್ಯಾವ್ರಿ. ಯಾನಟ್ ತಿಂಡಿ ತಿಂಡಿ ಗಾಡಿಗಳು ಕೂಡಿಲ್ಲ ಇಲ್ಯಾನ. ಸುಮ್ ಒಂದ್ 4 ಲೋಕಲ್ ಗಾಡಿ, ಎರಡ ತಿಂಡಿ ಗಾಡಿ ಅದಾವ್ರಿ. ಒಂದ್ ಮರಿ ಸುನಾಮಿ, ಅಥಣಿ ಸುನಾಮಿ ಬಿಟ್ರ ಫೈಟರ್ದ ಅದ. ಇವ್ ಎರಡ ಗಾಡಿ. ಅಥಣಿ ಸುನಾಮಿಗಿ ಸುದೀಪ್ ಪತ್ತಾರ ಡ್ರೈವರ್ ಅದ ನೋಡ್ರಿ. ಸುದೀಪ್ ಅಣ್ಣ ಪತ್ತಾರ ಅವ್ರು ಡ್ರೈವಿಂಗ್ ಮಾಡಲ್ರಿ. ಮತ್ತ ಫೈಟರ್ದ ಅದ ಒಂದ್ ಐತಿ. ಉಳ್ಕೆದಿವ ಎಲ್ಲ ಲೋಕಲ್ ಅದಾವ್ರಿ. ಅಲ್ಲಿ ಇಲ್ಲಿ ಬಂದು ಕೂಡ್ಯಾವು. ಒಂದು ಕೋಗೋಟ್ನವ್ರ ಸೋನಾಲಿಕ ಬಂದತ್ರಿ. ಫುಲ್ ಫೈರಿಂಗ್ ಮಾಡತ್ತಾರು.
ಇನ್ನ ಕನಕ್ ಯಾರೇ ಟ್ರ್ಯಾಕ್ಟರ್ ಇದ್ರ ಸನಿಯಕ್ಕೆ ಇದ್ರ ಬರ್ಬೋದ್ರಿ. ಇನ್ನ ಒಂದ್ ತಾಸ್ ದೇಡ್ ತಾಸ್ ಇರ್ತೈತಿ ಇದ ಕಣ. ಯಾರ್ಯಾರು ಸಮೀಪ ಇದ್ದವ್ರ ಯಾರ್ಯಾರ ಟ್ರ್ಯಾಕ್ಟರ್ ತೊಗೊಂಡ್ ಬರೋರಿದ್ರ ಬರ್ರಿ. ಅಥಣಿಯಾಗ ತೂಕಕ್ಕ ಗಾಡಿಗಳ ಅಲ್ಲೇ ತೂಕ ಮಾಡ್ಕೊಂಡ ಮದಬಾವಿ ಕಣಕ್ ಬರ್ತದ ನೋಡ್ರಿ. ಇನ್ನ ಯಾರ್ಯಾರ ಬರೋರಿದ್ರ ಬರ್ಬೋದು. ಕಮಿಟಿಗೆ ಫೋನ್ ಹಚ್ಚಿ ಬರ್ರಿ. ಟ್ರ್ಯಾಕ್ಟರ್ದವ್ರು ಯಾರ್ಯಾರು ಬರೋರಿದ್ರು. ಬಂದೈತನ ಅಥಣಿ ಕೋಟ ಗೌಡಗುಳಿ ದಾದಾ.
ಇಲ್ಲಿ ಬಂದ್ಯಾ ನೀ?
ಎಲ್ಲಾ ಕಡೆ ಸುತ್ತಾರ ಬನ್ನಿ ಮರ ಸಾಕಾಯ್ತು ಮಂದಿ ಒಟ್ಟ ಯಾನ್ ಸರಿ ಹೋತು ಬಿಡು.
ಫೈರಿಂಗ್ ಅನ್ಸಿಲ್ಲ.
ಹುಷಾರಿಲ್ಲ ಅಲ್ಲಿ ವಿಡಿಯೋ ಮಾಡಿದ್ರಲ್ಲ.
ಇಲ್ಲ.
ಹಾಯ್ ಮಾವ, ಶಿವ ಮಾವ ಹಾಯ್. ಡೋಳೇಶ್ವರ ಡಾನ ಬಂದಿಲ್ಲನ. ಗಾಡಿ ಹತ್ತು ಕೊಡ್ಯಾ ನೋಡ್ರಿ. Hi bro, hi bro, hi hi ಮಾವ ಹಾಯ್.
ಮೊದ್ಲ ಪಾಸೆ ಗಾಡಿ ಏನ ಊಟ ಕಟ್ಟಿಲ್ಲ.
ಹತ್ತನಿ ಕುಬಟ ತೋರ್ಸ್ಕೊಂಡ್ ಬಂದ ನನಗ ಒಳ್ಳೆ ರಿಟರ್ನ್ ಹೋಗತಿ
ನಮ್ ಬರೋಬರಿ ಅಂತ ಒಂದಿದ್ ಗಾಡಿ
ಫಸ್ಟ್ ಪ್ರೈಸ್ 10,000
ಹೌದಲ್ರಿ? ನಮ್ಮ ಊರಾಗ ಮೂರ್
ನಾಗನೂರ್ದಾದದು ಬಂದಿಲ್ಲ. ಯಾವ ಸಣ್ಣ ಕಣ ಐತಲ್ರಿ ಇದು. ಅಷ್ಟ ಒಂದು 10,000 ಪ್ರೈಸ್ ಅದಾವ. ಒಂದ
ಒಂದಿಲ್ಲ 6 ದಿನ.
10,000 ಪ್ರೈಸ್ ಐತ್ರಿ. ಸಣ್ಣದ ಐತಿ ಕಣ. ಮದಬಾವಿ 55 HPನ, 55 HP tractor ಸ್ಪರ್ಧೆನ. ಆದ್ರ ಬಹುಮಾನ ಕಡಿಮೆ ಐತಿ, 10,000.
ನಾ ಈಗ ಜಮೀನು.
ನಾಳೆ ಸೊಳಗಿಗೆ ಬರ್ತೇವಣ್ಣ, ನಾಳೆ ಸೊಳಗಿ ಬರ್ತೇವಣ್ಣ, ಸೊಳಗಿ ಕಣಕ್ ಬರ್ತೇವಣ್ಣ.
ಈಗ ಗಾಡಿ ಅಂದ್ರೆ.
ಕೊಟ್ಟಲಿಗೆ ಸುನಾಮಿ ಬಂದೈತಣ್ಣ. ಪ್ರವೀಣ್ ಕುಬೋಟ ತೋರ್ಸ್ನಪ್ಪ. ಕುಬೋಟ ಐತಿ ಹತ್ತನೇದು ಒಂದ. ಹಾ, ಕಂಪನಿ ಹೋಗಾನಲ್ಲ. ಮದಬಾವಿ ಅಣ್ಣ ಹತ್ತನೇ ತಕ. ಹತ್ತನಿಂದ ಒಂದು 12-15 ಕಿಲೋಮೀಟರ್ ಐತಿ ನೋಡ್ರಿ. ಹತ್ತನಿ ಬಾಜುಕ ಮದಬಾವಿ. ಏನ ಇದೊಂದು ಏನ್ ಲೈಟ್ ಐತಿಲ್ರಿ ಕನ್ನದಾಗ ಸ್ಪರ್ಧೆ ಹರ್ಸತ್ನ ಒಂದ್ ಲೈಟ್ ಇಲ್ಲ ಏನಿಲ್ಲ. ಮತ್ತ್ ಎಲ್ಲಾರು ಕತ್ಲಾಕ್ ಕೂತ್ ಬಿಟ್ಟಾರಿ. ಹಾ, ಟರ್ಬೋ ಐತಿ ಅದಕ್ಕ. ಇಲ್ರಿ, ಇನ್ನ ಏನ ಅಳಮ್ ಡೋಳಮ್ ಐತಿಗಪ್ಪ ನಾ.
ಕೋಬಾಟ ಇದ ನೋಡ್ ಪ್ರವೀಣ್. ಲೈಟ್ ಹಚ್ಚು, ಲೈಟ್ ಹಚ್ಚು. ಇಲ್ಲ, ಲೈಟ್ ಯಾಕೆ ಪವರ್ ಕಾಣವತ್ತದ? ಆಚೆ ಟ್ರಾಕ್ಟರ್ ಕಡೆ ಹಿಡಿ, ಹಿಂಗ್ಯಾಕೆ ಕಾಣತು? ಕೊಟ್ಟಲಗಿ ಸುನಾಮಿ ಬಂತ್ರನ ಇದ ನೋಡ್ರಿ. ಅಥಣಿ ಕುಬೋಟ, ಅಥಣಿ ಕುಬೋಟ ರೀ ಅದ. ಏ ಹೊಸ ಬಂದವರು. ಟಯರ್ ಯಾವ್ದಾವ ಇವ? ರಿಮಾ ಟೈರ್ದಾವ ಕರೆ, ರಿಮಾ ಟೈರ್ದಾವ ಕರೆ. ಯಾವ ಟೈರ್ದಾವ, ಏನ್ ಫುಲ್ ಬಟನ್ದಾವು ಹಿಡಿತಾವಲ್ಲ ಡೌಟ್ ನಂಗೇನ. ಎಲ್ಲಿ ಅಂತ ಟೈರ್ದಾವ ಇವು, ಫುಲ್ ಬಟನ್ದಾವು. ರೋಡ್ ಮ್ಯಾಗ ನಡಿತಾವಲ್ಲ ಅಂಬಲ್. ಬಾ ಸಾವ್ಕಾರ ಬಾ, ನೀವು ರೆಡಿ ಮಾಡೀರಿ.
ಯಾರು?
ಮಾಲಕ್ ಎಲ್ಲಿ ಹೋಗ್ಯಾನ ನಾವ? ಮಾಲಕ್ ಎಲ್ಲಿ ಇಲ್ಲಿ? ಮರಿ ಸುನಾಮಿ ಬಂದಿಲ್ವನ? ಅಥಣಿ ಮನಿ ಅಥಣಿ ಸುನಾಮಿ ಬಂದತ್ರಿ, ಅಥಣಿ ಸುನಾಮಿ ಬಂದತಿ. ತಿಪ್ಪಿ ಹುಲಿ ಬಂದಿಲ್ಲ, ಬಂದಿಲ್ಲ. ತಿಪ್ಪಿ ಹುಲಿ ನಾಳೆ ಸೌಳಿಗೆ ಕನಕ ಕೊನ್ನೂರ್ ಕೊಬಟ ಬರ್ತೈತೆ. ಒಂದ್ ಯಾವ್ದು ಬರ್ತೈತೆ ಕೊನ್ನೂರ್ ಕೊಬಟ. ಯಾರ್ದವನ ಒಂದ್ ಮರಿ ಕೊನ್ನೂರ್ ಕೊಬಟ ಐತಿ, ಅದು ಬರ್ತೈತೆ. ಯಾವ್ದ್ರ ಬರ್ತೈತೆ ನಾವು ಕೊಬಟದಾಗ. ನಾಳೆ ಕೋಟ ಭಾಳ ಬರ್ತಾವನ. ಸೌಳಿಗೆ ಇಲ್ಲ ಅಂದ್ರೆ ಒಂದ್ ಐದಾರು ಏಳು ಕೋಟ ಬರ್ತಾವನ, ಐದಾರು ಏಳು ಹೆಚ್ಚ ಬರ್ತಾವನ. 8 ಕೋಟ ಬರ್ತಾವ ನೋಡೋಣ ನಾಳೆ ಸೌಳಿ ಕನಕ 8 ಕೋಟ. ರಾಜಾನೂ ಬರ್ತಾನ ಬರ್ರಿ ಅಣ್ಣ. ಯಾನ ಲೈಟ್ ಇಲ್ರಿ ಇಲ್ಲಿ, ಏನು ಕಾಣವತ್ರಿ ಗಾಡಿಗಳ ನೋಡ್ರಿ, ಕತ್ಲೆ ಯಾನ್ ಕಾಣವಲ್ಲು.
ಹಾ.
ಟಾರ್ಚ್ ಅಂತ ಹಾಕಿದ್ವಿ ಎಲ್ಲ.
ಕಾಣೈತೆ ಇಲ್ಲಿ ಒಳಗೆ.
ಹಿಂಗ್ಯಾಕ ಕಾಣೈತಿ? ನೋಡ.
Thanks ಅಣ್ಣ, thanks.
ಅಣ್ಣ ಗಾಡಿ ಯಾವ್ದು?
ಯಾವ್ರದ?
ಗಾಡಿ ಅವ್ರದ್ದು ಹತ್ರಿ ಇದು
ಹತ್ತನಿದು. ಹಾಂ, ಹತ್ತನಿದು ಇದು.
ರಿಪೋರ್ಟ ಐದನ ಆರ ಗಾಡಿ ಬಂದಾನ ಅಣ್ಣ.
ಏ 10 ಅದಾವ್ರಿ.
ಹತ್ತವು
ಹಾಂ, ಇನ್ನೂ ಬರಾತಾವ, ಏನ ಬರಾತಾವ. ಒಮ್ಮಿಂದ ಒಮ್ಮಿಂದ ಅನ್ನತ್ತು ಫೋನಿಗೆ ಈಗ ಕಿಲ್ಲರ್ ಐತ್ಲ.
ಫೋನ್ ಪಾದ.
ರಿಪ್ಲೈ ಮಾಡು ಅಣ್ಣ. ಏನ ರಿಪ್ಲೈ ಮೆಸೇಜ್ ಮಾಡೋಣ ಏನೋ ಹೇಳಿ. ನಾ ಯಾರು ನೋಡ್ಲಿಲ್ಲ ಪಕ್ಕ. ವಿಷ್ಣು ತಾತ ನೀವು ಮತ್ತೊಮ್ಮೆ ಪ್ಲೇ ಮಾಡಿದ್ರಿ ನಾನು ಸುನಾಮಿ ತೋರ್ಸೋಣ, ತೋರ್ಸ್ತಾನ ತೋರ್ಸ್ತಾನ. ಹೋಗ್ಕನಪ್ಪ ನಾ ಕಡೆಗೆ. ಅಯ್ಯೋ ಚಲೋ. ನೀ ಕಾಣುವ ಗೌಡಗುಡಿ ಬಂದಿಲ್ಲ ನಾನು. ಬರೋಬರ್ ಐತ. ಆ ಕಡೆ ಹೋಗೋಣ ಬಾ ಏನ, ಆ ಕಡೆ ಹೋಗೋಣ ಬಾ. ಯಾನ ಪ್ರೈಸ್ ಕಮ್ಮಿ ಇಟ್ರಂದ್ರ ಗಾಡಿ ಒಳಗೆ ಕೊಡುದು ಡೌಟ್ ರೀ. ಪ್ರೈಸ್ ಹೆಚ್ಚಿಡ್ಬೇಕು ಅಂದಾಗ ಗಾಡಿ ಕೊಡ್ತಾವ. 10,000 ಪ್ರೈಸ್ಕ ದೂರಿನ ಗಾಡಿ ಒಳಗೆ ಬರುದ ಅಟ್ಟ ಆಕತಿ, ಇಲ್ಲಿ ಬಂದು ಹೊಡೆದು ಅಟ್ಟ ಆಕತಿ. ಅಲ್ಲಿ ಮಾಡಿಸ್ತಾರು. ಎಲ್ಲಿ ನೀವು ಹೋಗ್ರಿ ಬಾ ಅಲ್ಲಿ. ಹಂಗ್ಯಾಕೆ ಬಾಯ್ ಮಾಡ್ತಾರ ಬೇಲ ಯಾರು ಕಬ್ಬು ಕಡಿಯಾಕ ಹೋದ್ಲ ಪೇಲ್ ಅದ್ರ ಸಾಲ್ಯಾಗ ಹುಡುಗಲ್ಲ ಒಂದ್ ಹಗ್ಗ ಸಜ್ಜ ಮಾಡೋದ್ ನೋಡಕಿನ ಒಟ್ಟ. ಮುದುಕಪ್ಪ ಯಾಕೆ ಬರ್ತಾನ ಅಂತಿದ್ದ ಬ್ಯಾಡ.
ಹಾ
ನಾಲ್ಕ ಮಂದಿ ಉಳ್ದಾರ ಎಲ್ಲ ಇಲ್ಲಿ ಹೋದ್ರ. ನೀವು ಊರ್ಲಿ ಅನ್ರದ
ನ್ಯೂಲ್ಯಾಂಡ್.
ಓಕೆ. ಒಟ್ಟ ಹುಚ್ಚ ತೊಯ್ತೈತೋ ಇಂಜನ್.
ಚಾಲ ಮಾಡ್ತಾರಲ್ಲ ಭಾಳ ಜರ್ಕಿವ್ರ ಹಂಗ. ಏ ಅಣ್ಣ, ಪಟ್ಟ ತೊಗೊಂಬರ್ರಪ್ಪ ನೀವು.
ಲೈಟ್ ಹಾಕ್ಯಾರ ಇವ್ರು.
ಅಕಡೆ ಹೊಂಟ್ರು ಆಡ್ಸಲಾಕ.
ಅಲ್ಲಿ ಫಸ್ಟ್ ಹೋಗಿದೆ.
ಇಲ್ಲಿ ಅಲ್ಲಿ ಹೋದ್ರಿ ಮತ್ತೆ ಇಲ್ಲಿ ಅಲ್ಲಿ ಅಲ್ಲಿ ಆ ರೋಡ್ ಮೇಲೆ ಇಲ್ಲಿ ಮತ್ತೆ ಎಲ್ಲ ಹೊಂಟ್ರಲ್ಲ ಆ ಕಡೆ. ಹಾ,
ಯಾವ್ದನ ಗಾಡಿ?
ಎಲ್ಲಿ ಅವ್ರ ತೊಂದ ಇಲ್ಲಿ ಮತನಿ ತಕ್ಕಿಂದ ಐತ್ರಿ ಇದು. ಹಾ, ನಾಗರ ಮುನ್ನೋಳಿ ನೋಡ್ರಿ.
ನಾಗರ ಮುನ್ನೋಳಿ.
ಅಯ್ಯಪ್ಪ, ಎಲ್ಲಿ ದೂರಿಂದ ಬಂದವು?
ಹೌದು ಸರಿ ಅಣ್ಣ.
ಆ
ನಾಗರ ಮುನ್ನೋಳಿ ಇಲ್ಲಿ ಕೆಪಟಿ ತಕಣ ಮಾರ. ನಾವು ಅಲ್ಲಿ ಕೆಪಟಿ ಅವ್ರ ನಾವು ಬಿ
ಮತ್ತೆ ಹೌದು ಸರಿ.
ಹಂಗ ಅಲ್ಲನ ಇಲ್ಲಿಂದ ಚಡಚಣ ಕುಯ್ಗಳು ನಾವು. ಏನು ಗಜಮ ಗಜಮ ವಿಚಾರು ಕನ್ನಡ ಇಲ್ಲ, ಅದನ್ನೇ ವಿಚಾರ ನೋನು ಗಜಮಾನ ನೋನು.
ಗಜ್ಮಾ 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 ಗಜ್ಮಾ.
ಪುತ್ರ ಮುತ್ಯ ಭಾರಿ ಮುತ್ಯ ಮಾಡಿ
ಮತ್ತೊಂದು ಹಾಡು ತಗದಲ್ಲ ಗಜ್ಮಾ ಅನ್ನೋದ.
ಅವುಗಾಡ ಹೋಗಿ ಕೆಟ್ಟ ನೋನು. ಕಮಿಟಿ ಅವ್ರಿ ಲೈಟ್ ಹಾಕಿಲ್ಲ ವಿಡಿಯೋದಾಗ. ಹೆಂಗ ನಾವು ವಿಡಿಯೋ ಮಾಡೋದನ್ನ? ಬರೇ ಟ್ರ್ಯಾಕ್ಟರ್ ಹುಡ್ಡ ಬಂಪರ್ ಕಾಣ್ಬೇಕಾರ ಹುಡ್ಡಾನು ಇಲ್ಲ ಒಂದೊಂದ್ಕ. ಕೊಟ್ಟಲಗಿ ಸುನಾಮಿ ತೋರ್ಸನತ್ತಿದ್ದಾನ. ಕೊಟ್ಟಲಿ ಸುನಾಮಿ ತೋರ್ಸನಪ್ರೆ. ಯಾ ಹುಡ್ಡ ಹಾಕುಮ, ಹುಡ್ಡ ಐತೆ ಅದು ಗಾಡಿ.
ಈ ಗಾಡಿ ಆ ಕಡೆ ಎಲ್ಲಿ ಹಸನು ನೋಡು.
ಏ ಏನ್ ಹ್ಯಾಂಡಲ್ ಮಾಡಿಲ್ಲ, ಹ್ಯಾಂಡ್ಲಕ್ ಮಾಡ್ಕೊಂಡ್ಬಿಡ. ಏ ಇಲ್ಲ ಬಿಡ, ಅಲ್ಲೇ ಹಾಕತ್. ಕೊಟ್ಟಲಗಿ ಸುನಾಮಿ ನೋಡ್ರಿ, ಫುಲ್ ಲೈಟಿಂಗ್ ಐತೆ ಗಾಡಿ.
ನೋಡಿ ಡಿ ಬಾಸ್,
ಹಾ,
ಡಿ ಬಾಸ್, ಡಿ ಬಾಸ್ ಆಗ ನೋಡ.
ಒಗಟ್ನವ್ರ ಹುಲಿ, ಕೊಟ್ಟಲಗಿ ಹುಲಿ, ಅಥಣಿ ಸುನಾಮಿ ಮೂರು ಸೋನಾಲಿಕ ಒಂದ ತವದಲ್ಲಿ ನಿಂತಾವ್ರಿ. ಬಾರಕ್ ಹೋನ್
ಹೋದ್ರಿ ಮಳೆ.
ಕಣ ಅಂತದ ನೋಡಕ್ರ ಬರ್ರಿ ಫ್ರೆಂಡ್ಸ್. ಕಣ ರೋಡ್ ಐತಿ, ಆದ್ರೆ ಏನ ಲೈಟಿಂಗ್ ವ್ಯವಸ್ಥೆನ ಇಲ್ಲ. ಅಲ್ಲಿ ಅಲ್ಲಿ ಯಾರ್ಯಾರು ಎಲ್ಲಿ ಹೊಕ್ಕಾರ ಯಾಮಲ್ ಜಗತ್ ಜಗತ್.
ಒಟ್ಟು ಇಲ್ಲಿ ಮಾರಾಟ ಮಾತಾಡೋದ್ ಮಂದಿ ಎಲ್ಲ. ಇದ ನೋಡ್ರಿ ಫ್ರೆಂಡ್ಸ್ ಕಣ ರೋಡ್ ಇದ, ರೋಡ್ ಇದ, ಇದ ರೋಡ ಸೆಂಟ್ರಿಗೆ ಇಲ್ಲೇ ಕೊರ್ದಾರ ನೋಡ. ಹಂಗ ಸಣ್ಣಂಗಿ ಜಟಿ ಜಟಿ ಮಳಿನೂ ಐತಿ. ಇದ ಸೆಂಟ್ರಗಿರಿ, ಸೆಂಟ್ರಗಿರಿ ಇದ. ಹಾ, ಇದ ಸೆಂಟ್ರಗಿರಿ.
ಅಲ್ಲಿ ಮಟ್ಟ ಹೋಗ್ಬೇಕಲ್ಲಪ್ಪ.
ಹಾ, 80-80 ಫೂಟ್ ಐತಿ.
ಹಾ.
80-80 ಫೂಟ ರೋಡ್ ಐತಿ. ಆದ್ರ ಲೈಟಿಂಗ್ ವ್ಯವಸ್ಥೆ ಎಲ್ಲ ರೋಡ್ ಮಾತ್ರ ಐತಿ, ಲೆವೆಲ್ ಐತಿ ರೋಡ್. ಏರ್ ಏನು ಇಲ್ಲ, ಪದ್ಧತಿ ಐತಿ. ಕರೆ ಏನ ಯಾನ್ ಲೈಟಿಂಗ್ ವ್ಯವಸ್ಥೆ ಇಲ್ಲ, ಏನಿಲ್ಲ, ಎಲ್ಲ ಚಂಗ್ಯ ಮಂಗ್ಯನ ಆಟ ಐತಿ ಇಲ್ಲಿ. ಆಯ್ತ್ ನೋಡ್ರಿ ಫ್ರೆಂಡ್ಸ್, ಇವೆಲ್ಲ ಎಷ್ಟ ಗಾಡಿ ಕೂಡ್ಯಾವು. ನೆಕ್ಸ್ಟ್ ಶುರು ಆದ ನಂತರ ಲೈವ್ ಬರ್ತೇವ್ರಿ. ಇನ್ ಏನಿಲ್ಲ, ಎತ್ಲ ಏನ್ ಕಾಣುವತ್ತು ಬಿಡುವತ್ತು. ಟೋಜನ್ ಶುರು ಆದ ನಂತರ ಬರ್ತೇವ್ರಿ ಫ್ರೆಂಡ್ಸ್ ಲೈವ್. ಎಲ್ಲರಿಗೆ thanks for watching ರೀ. ಹಂಗ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರಂದ್ರ ನಾವು ಹಾಕುವಂಥ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾವು. ಒಟ್ಟ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ್. ಕಣ ಟೋಚನ್ ಶುರು ಆದ ನಂತರ ಬರ್ತೀವಿ. ಅಲ್ಲಿವರೆಗೆ thanks for watching.